ಇನ್ನೊಬ್ಬರಿಗೆ ರಂಗರಾಜ್ ಅವರಿಗೆ ಕಾಸು ಕೊಟ್ಟಿದ್ದೀವಿ, ನನಗೂ ಕಾಸು ಕೊಡ್ತೀವಿ ಅಂತ ಆಫರ್ ಇಟ್ಟಿದ್ರು. ಈ ಮೂಲಕ ನನ್ನ ಮೇಲೆ ಒತ್ತಡ ಹೇರಿದ್ದಾರೆ ಅಂತ ಅವ್ರು ದೂರು ಕೊಟ್ಟಿದ್ದಾರೆ ಮೂಡಾ ಕೇಸ್ ಮುಚ್ಚಾಕೋದಕ್ಕೆ ಮುಖ್ಯಮಂತ್ರಿ.
ಅಲ್ಲ, ಮೊದಲನೇದಾಗಿ ತಮಗೆಲ್ಲ ಗೊತ್ತಿದ್ದಂತೆ ಕೃಷ್ಣ ಅವರ ಬ್ಯಾಕ್ಗ್ರೌಂಡ್ ಹಿನ್ನೆಲೆಗಳು ಭಾಳಷ್ಟು ಇಡೀ ಕರ್ನಾಟಕ ರಾಜ್ಯವೇ ನೋಡ್ತಾ ಇದೆ. ಮೂಡ ಆ ಒಂದು ಆರೋಪ ತಂದ ನಂತರ ಇವತ್ತು ಅವರನ್ನು ಯಾರು ಹಿಂದೆ ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ, ಯಾವ ಪಕ್ಷದವರು ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರೋಂಥ ವಿಚಾರ. ಅದನ್ನು ರಾಜಕೀಯವಾಗಿ ಅವರನ್ನು ಬಳಸ್ಕೋತಾ ಇದ್ದಾರೆ. ಅವ್ರಿಗೆ ಏನೇನು ಬೇಕು BJP ಪಕ್ಷದವರು ಹೇಳಿಕೆ ಕೊಡಿಸ್ಬೇಕು, ಅವ್ರ ಮೂಲಕ ಕೊಡಿಸೋಂಥ ಒಂದು ಪ್ರಯತ್ನ ನಡೀತಾ ಇದೆ ಅಂತ ನಾನು ಭಾವಿಸ್ತೇನೆ.
ಬಟ್ ಈ ಮೂಲಕ ಈ ಕೇಸ್ಗೆ ಒಂದು ಟ್ವಿಸ್ಟ್ ಏನಾದ್ರು ಸಿಗ್ತಾ ಇದೆ ಸರ್? ಇದನ್ನ ಅವರು ನನ್ನ ಮೇಲೆ ಒತ್ತಡ ಹಾಕ್ತಿದ್ದಾರೆ, ಈಗಾಗಲೇ ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ ಮುಚ್ಚಾಕೋ ಪ್ರಯತ್ನ ಅಂತ.
ಈಗ ಯಾವುದೇ ವ್ಯಕ್ತಿಯ ಒಂದು ಸಾಧಾರಣ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಅವಲೋಕನ ಮಾಡೋಂಥದ್ದು ಪ್ರತಿಯೊಬ್ಬರ ಧರ್ಮ ಅಂತ ಅನ್ನಿಸ್ಕೋತೀವಿ. ಇವತ್ತು ಕೃಷ್ಣ ಅವರ ಹಿನ್ನೆಲೆ ಭಾಳಷ್ಟು ಜನಕ್ಕೆ ಗೊತ್ತಿರೋಂಥ ವಿಚಾರ. ಸೊ ಹಾಗಾಗಿ ಅವರು ಮಾಡ್ತಾ ಇರೋಂಥ ಹಿನ್ನೆಲೆ ಯಾರೋ ಶೋಲ್ಡ್ರ್ ಮೇಲೆ ಇನ್ನೊಬ್ಬ ಗನ್ ಹಿಡ್ಕೊಂಡು ಬಾರಿಸ್ತಾ ಇರೋಂಥ ವ್ಯವಸ್ಥೆಯಲ್ಲಿ ಇವತ್ತು ರಾಜಕೀಯವಾದವಾಗಿ ಅವರನ್ನು ಬಳಸ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕೆಟ್ಟ ಹೆಸರು ತರಲಿಕ್ಕೆ BJಪಿಯವರ ಪ್ರಯತ್ನದಲ್ಲಿ ಇದೊಂದು ಅಸ್ತ್ರ ಅಂತ ನಾನು ಭಾವಿಸ್ತೇನೆ.
ಕೇಸ್ ಮುಚ್ಚಾಕೋದಕ್ಕೆ ಮುಖ್ಯಮಂತ್ರಿ.
ಮೊದಲನೇದಾಗಿ ತಮಗೆಲ್ಲ ಗೊತ್ತಿದ್ದಂತೆ ಕೃಷ್ಣ ಅವರ ಬ್ಯಾಕ್ಗ್ರೌಂಡ್ ಹಿನ್ನೆಲೆಗಳು ಭಾಳಷ್ಟು ಇಡೀ ಕರ್ನಾಟಕ ರಾಜ್ಯವೇ ನೋಡ್ತಾ ಇದೆ. ಮೂಡ ಆ ಒಂದು ಆರೋಪ ತಂದ ನಂತರ ಇವತ್ತು ಅವರನ್ನು ಯಾರು ಹಿಂದೆ ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ, ಯಾವ ಪಕ್ಷದವರು ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರೋಂಥ ವಿಚಾರ. ಅದನ್ನು ರಾಜಕೀಯವಾಗಿ ಅವರನ್ನು ಬಳಸ್ಕೋತಾ ಇದ್ದಾರೆ. ಅವ್ರಿಗೆ ಏನೇನು ಬೇಕು BJP ಪಕ್ಷದವರು ಹೇಳಿಕೆ ಕೊಡಿಸ್ಬೇಕು, ಅವ್ರ ಮೂಲಕ ಕೊಡಿಸೋಂಥ ಒಂದು ಪ್ರಯತ್ನ ನಡೀತಾ ಇದೆ ಅಂತ ನಾನು ಭಾವಿಸ್ತೇನೆ.
ಬಟ್ ಈ ಮೂಲಕ ಈ ಕೇಸ್ಗೆ ಒಂದು ಟ್ವಿಸ್ಟ್ ಏನಾದ್ರು ಸಿಗ್ತಾ ಇದೆ ಸರ್? ಇದನ್ನ ಅವರು ನನ್ನ ಮೇಲೆ ಒತ್ತಡ ಹಾಕ್ತಿದ್ದಾರೆ, ಈಗಾಗಲೇ ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ ಮುಚ್ಚಾಕೋ ಪ್ರಯತ್ನ ಅಂತ.
ಈಗ ಯಾವುದೇ ವ್ಯಕ್ತಿಯ ಒಂದು ಸಾಧಾರಣ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಅವಲೋಕನ ಮಾಡೋಂಥದ್ದು ಪ್ರತಿಯೊಬ್ಬರ ಧರ್ಮ ಅಂತ ಅನ್ನಿಸ್ಕೋತೀವಿ. ಇವತ್ತು ಕೃಷ್ಣ ಅವರ ಹಿನ್ನೆಲೆ ಭಾಳಷ್ಟು ಜನಕ್ಕೆ ಗೊತ್ತಿರೋಂಥ ವಿಚಾರ. ಸೊ ಹಾಗಾಗಿ ಅವರು ಮಾಡ್ತಾ ಇರೋಂಥ ಹಿನ್ನೆಲೆ ಯಾರೋ ಶೋಲ್ಡ್ರ್ ಮೇಲೆ ಇನ್ನೊಬ್ಬ ಗನ್ ಹಿಡ್ಕೊಂಡು ಬಾರಿಸ್ತಾ ಇರೋಂಥ ವ್ಯವಸ್ಥೆಯಲ್ಲಿ ಇವತ್ತು ರಾಜಕೀಯವಾದವಾಗಿ ಅವರನ್ನು ಬಳಸ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕೆಟ್ಟ ಹೆಸರು ತರಲಿಕ್ಕೆ BJಪಿಯವರ ಪ್ರಯತ್ನದಲ್ಲಿ ಇದೊಂದು ಅಸ್ತ್ರ ಅಂತ ನಾನು ಭಾವಿಸ್ತೇನೆ.